ಕಾಟನ್ ಬನಿಯನ್ ವೇಸ್ಟ್ ಈ ಮಿಷಿನ್. ಸರ್, ಈ ದೀಪಾವಳಿಗೆ ನಾವು ಬಂಪರ್ ಆಫರ್ ಕೊಡ್ತಾ ಇದೀವಿ. ಈ ಮಿಷಿನ್ ತಗೊಂಡ್ರೆ ನಿಮ್ಗೆ 1 ಗ್ರಾಂ ಗೋಲ್ಡ್ ಕಾಯಿನ್ ಫ್ರೀ ಆಗಿ ಸಿಗುತ್ತೆ. ವೀಕ್ಷಕರೇ, ನೀವಿರೋ ಜಾಗದಿಂದಲೇ ಈ ಮಿಷಿನ್ ಇಟ್ಕೊಂಡು ನೀವು ತಿಂಗಳಿಗೆ 30,000ರಿಂದ 40,000ವರೆಗೂ ಸಂಪಾದನೆ ಮಾಡಬಹುದು. ಸರ್, ಇಂಡಿಯಾದಲ್ಲಿ ಮೊದಲ ಬಾರಿ gear system high speed computer system machine ನಾವು ಲಾಂಚ್ ಮಾಡಿದ್ದೀವಿ. ಸರ್, ಈ ಮಿಷಿನ್ ಅಲ್ಲಿ ಯಾರು ಬೇಕಾದ್ರೂ ಆಪರೇಟ್ ಮಾಡಬಹುದು. ಲೇಡೀಸ್ ಆಗ್ಲಿ, ಜೆಂಟ್ಸೇ ಆಗ್ಲಿ, ಕಾಲೇಜ್ ಸ್ಟೂಡೆಂಟೇ ಆಗ್ಲಿ, ಏಜ್ ಪರ್ಸನ್ಸ್ ಕೂಡ ವರ್ಕ್ ಮಾಡಬಹುದು. ಈ ತರ ರಾ ಮೆಟೀರಿಯಲ್ಸ್, ಈ ಬಟ್ಟೆನ ಒಂದೊಂದು ಸಿಂಗಲ್ ಸಿಂಗಲ್ ಬಟ್ಟೆ ಈ ಮಿಷಿನ್ ಅಲ್ಲಿ ಕೊಡ್ತಾ ಹೋದ್ರೆ ಈ ತರ ನಮ್ಗೆ ಔಟ್ಪುಟ್ ಬರುತ್ತೆ.
ಓಕೆ.
ತುಂಬಾ ಸುಲಭವಾಗಿ ಈ ಮಿಷಿನ್ ಅಲ್ಲಿ ನಾವು ಕೆಲಸ ಮಾಡಬಹುದು. ಏನಕ್ಕೆ ಯೂಸ್ ಆಗುತ್ತೆ ಅಂತಂದ್ರೆ, ಮೆಕ್ಯಾನಿಕ್ ಅವರು ಗಾಡಿ ಇದು ಆಯಿಲ್ ಗ್ರೀಸ್ ಎಲ್ಲ ಕ್ಲೀನ್ ಮಾಡಿ ಗಾಡಿನ ಸರ್ವಿಸ್ ಮಾಡ್ತಾರಲ್ಲ, ಅದಕ್ಕೆ ಇದನ್ನ ಯೂಸ್ ಮಾಡೋದು. ಈ JCB ಅವರು, ಟ್ರ್ಯಾಕ್ಟರ್ ಅವರು, ಮೆಕ್ಯಾನಿಕ್, ಕಾರ್ ಪಾಲಿಶ್ ಮಾಡೋದಕ್ಕೆ, ಪೇಂಟರ್ಸ್. ನಿಮ್ಗೆ ಖಂಡಿತವಾಗ್ಲೂ 100% ಬೈಬ್ಯಾಕ್ ಗೆ ನಿಮ್ಗೆ ಅಗ್ರಿಮೆಂಟ್ 5 ವರ್ಷಕ್ಕೆ ಹಾಕೊಡ್ತೀವಿ. ನಾರ್ಮಲ್ ಆಗಿ ಇದು ನೀವು ಮನೆಯಲ್ಲೇ ಮನೆ ಕರೆಂಟ್ ಅಲ್ಲೇ ಬಳಸಬಹುದು ಮಿಷಿನ್. ಆನ್ ಮಾಡ್ಕೊಡ್ತೀನಿ. ಕಾಟನ್ ಬನಿಯನ್.
ಮಾಡ್ಕೊಂಡು ಕೊಡ್ಬೇಕಲ್ವಾ ಮೇಡಮ್?
ಹೌದು, ಫ್ಲಾಟ್ ಆಗಿ ಹೋಗ್ಬೇಕು ಬಟ್ಟೆ. ರಿಂಕಲ್ಸ್ ಎಲ್ಲ ಇರುತ್ತೆ, ಅದನ್ನ ಫ್ಲಾಟ್ ಮಾಡ್ಕೊಂಡು ಸುಮ್ನೆ ಸ್ವಲ್ಪ ಟೈಟ್ ಆಗು, ತುಂಬಾ ಎಳೆಯೋದೆಲ್ಲ ಏನು ಇರಲ್ಲ. ನಾವು ಬಟ್ಟೆ ಕೊಟ್ಟೆ ಮಿಷಿನ್ ಅಲ್ಲಿ ಈ ತರ ಫಿನಿಶಿಂಗ್ ಬಂದಿದೆ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾನೀಗ ಎಲ್ಲಿದ್ದೀನಪ್ಪ ಅಂತಂದ್ರೆ ಬೆಂಗಳೂರಿನ ಟಿನ್ ಫ್ಯಾಕ್ಟರಿ ಹಿಂದ್ಗಡೆ ಇರುವಂತಹ ರಾಮಮೂರ್ತಿ ನಗರದಲ್ಲಿರುವಂತಹ ಸುದೀಕ್ಷಾ ಟ್ರೇಡರ್ಸ್ ಹತ್ರ ಇದ್ದೀನಿ. ಸೊ ಇಲ್ಲಿಗೆ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಇವ್ರ ಹತ್ರ ಒಂದು ವೇಸ್ಟ್ ಮೇಕಿಂಗ್ ಮಷಿನ್ ಸಿಗುತ್ತೆ. ಈ ಮಷಿನ್ ಇಟ್ಕೊಂಡು ನೀವು ತಿಂಗಳಿಗೆ 30ರಿಂದ 40 ಸಾವಿರ ರೂಪಾಯಿ ಸಂಪಾದನೆ ಮಾಡಬಹುದು. ಹಾಗೆ ಈ ದೀಪಾವಳಿ ಹಬ್ಬಕ್ಕೆ ಒಂದು ಬಂಪರ್ ಆಫರ್ ನ ಕೊಡ್ತಾ ಇದ್ದಾರೆ. ಆ ಆಫರ್ ಏನು ಅನ್ನೋದನ್ನ ನಾನ್ ನಿಮ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಮೇಡಮ್, ನಮ್ಮೊಂದು ವೀಕ್ಷಕರಿಗೆ ತಮ್ಮೊಂದು ಪರಿಚಯ ಮಾಡ್ಕೊಡಿ, ತಮ್ಮ ಸಂಸ್ಥೆಯ ಪರಿಚಯ ಮಾಡ್ಕೊಡಿ ಮೇಡಮ್.
ಸರ್, ನನ್ನ ಹೆಸರು ಶರಣ್ಯ. ನಮ್ ಕಂಪ್ನಿ ಸುದೀಕ್ಷಾ ಟ್ರೇಡರ್ಸ್. ನೀವೇನ್ ನೋಡ್ತಾ ಇದ್ದೀರಾ ಈ ಮಿಷಿನ್ ನ ಕಾಟನ್ ಬನಿಯನ್ ವೇಸ್ಟ್. ಈ ಮಿಷಿನ್ ಅಲ್ಲಿ ನಾವು ಸುಮಾರು 10 ವರ್ಷದಿಂದ ಈ ಫೀಲ್ಡ್ ಅಲ್ಲಿ ಇದೀವಿ. ಕಾಟನ್ ವೇಸ್ಟ್ ನ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು. ಇದು ಬಂದು ನಾವು ಇವಾಗ ಹೊಸದಾಗಿ ಲಾಂಚ್ ಮಾಡ್ತಾ ಇರೋದು ಮಿಷಿನ್. ಈ ತರ ರಾ ಮೆಟೀರಿಯಲ್ಸ್, ಈ ಬಟ್ಟೆನ ಒಂದೊಂದು ಸಿಂಗಲ್ ಸಿಂಗಲ್ ಬಟ್ಟೆ ಈ ಮಿಷಿನ್ ಅಲ್ಲಿ ಕೊಡ್ತಾ ಹೋದ್ರೆ ಈ ತರ ನಮ್ಗೆ ಔಟ್ಪುಟ್ ಬರುತ್ತೆ. ತುಂಬಾ ಸುಲಭವಾಗಿ ಈ ಮಿಷಿನ್ ಅಲ್ಲಿ ನಾವು ಕೆಲಸ ಮಾಡ್ಬೋದು.
ಓಕೆ ಮೇಡಮ್, ಈಗ ಈ ಒಂದು ಮಷಿನ್ ಹೊಸದಾಗಿ ಲಾಂಚ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಇದಕ್ಕಿಂತ ಮುಂಚೆ ಯಾವ ಮಷಿನ್ ಇತ್ತು ಮೇಡಮ್?
ಸರ್, ನೀವೇ ನೋಡ್ಬೋದು, ಇಲ್ಲೇ ಇದೆ, ರೆಡಿ ಆಗಿ ಡಿಸ್ಪ್ಯಾಚ್ ಗೆ ಇದೆ. ಇದು ಬಂದು ಸೆನ್ಸರ್ ಮಿಷಿನ್, ಸುದೀಕ್ಷಾ ಪ್ರೈಮ್ ಅಂತ.
ಓಕೆ ಮೇಡಮ್.
ಇವಾಗ ನಾವು ಇದಕ್ಕಿಂತ ಸ್ವಲ್ಪ ಇನ್ನು ಸ್ವಲ್ಪ ಅಪ್ಗ್ರೇಡ್ ಮಾಡಿದೀವಿ. ಇದು ಸುದೀಕ್ಷಾ ನೆಕ್ಸ್ಟ್. ಸುದೀಕ್ಷಾ ನೆಕ್ಸ್ಟ್ ಅಂದ್ರೆ ನೆಕ್ಸ್ಟ್ ಜನರೇಷನ್ ಅಪ್ಗ್ರೇಡ್ ಅಂತ ಇದು. ಇದ್ರಲ್ಲಿ ಬಂದು ಇದಕ್ಕೂ ಅದಕ್ಕೂ ಏನ್ ವ್ಯತ್ಯಾಸ ಇದೆ ಅನ್ನೋದು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಈ ಮಿಷಿನ್ ಅಲ್ಲಿ ಬಂದು ಸೆನ್ಸರ್ ಕೊಟ್ಟಿದೀವಿ, ಮತ್ತೆ 80% ಮೆಕಾನಿಸಮ್ ಬರಲ್ಲ ಅಂತ ನಾವು ನಿಮ್ಗೆ ಕೊನೆ ಬಾರಿ ನಾವು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಿದ್ವಿ. ಈ ಮಿಷಿನ್ ನ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ, ತುಂಬಾ ನಮ್ಗೆ ಆರ್ಡರ್ಸ್ ಬಂದಿದೆ. ಈಗ ಮಿಷಿನ್ಸ್ ಕೂಡ ಪ್ಯಾಕಿಂಗ್ ಆಗಿ ಡಿಸ್ಪ್ಯಾಚ್ ಗೆ ರೆಡಿ ಆಗ್ತಾ ಇದೆ.
ಅಂದ್ರೆ ಇದು ಕಸ್ಟಮರ್ ಗೆ ಡೆಲಿವರಿ ಆಗಕ್ ಹೋಗ್ತಾರ ಮಷಿನ್ಸ್ ಮೇಡಮ್ ಇದು?
ಹೌದು ಸರ್, ದಸರಾ ಹಬ್ಬಕ್ಕೆ ನಮ್ಗೆ ಸುಮಾರು ಆರ್ಡರ್ ಬಂದಿತ್ತು. ನಾವು ವಿಡಿಯೋ ಲಾಂಚ್ ಆಗಿ ನೆಕ್ಸ್ಟ್ ಡೇ ಇಂದಾನೆ ನಮ್ಗೆ ಸುಮಾರು ಕಾಲ್ಸ್ ಬರ್ತಾನೆ ಇತ್ತು.
ಮೇಡಮ್, ಈಗ ಬಹಳಷ್ಟು ಜನಕ್ಕೆ ಇದು ವೇಸ್ಟ್ ಮೇಕಿಂಗ್ ಮಷಿನ್ ಅಂದ್ರೆ ಏನಂತ ಗೊತ್ತಿರಲ್ಲ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡ್ತೀರಾ ಯಾವ ತರ ಅಂತ ಹೇಳಿ?
ಹಾ ಸರ್, ಇದು ಬಂದು ಕಾಟನ್ ಬನಿಯನ್ ಬಟ್ಟೆ. ಇದು ನಮ್ದೇ ಗಾರ್ಮೆಂಟ್ಸ್ ಇಂದ ನಮ್ಗೆ ಡಿಸ್ಪ್ಯಾಚ್ ಆಗಿ ಬರ್ತಾ ಇರುತ್ತೆ, ಲೋಡಿಂಗ್ ಬರ್ತಾ ಇರುತ್ತೆ.
ಈ ಬಟ್ಟೆನ ಬಂದು ಇದು ಏನಕ್ಕೂ ಯೂಸ್ ಆಗದಿರೋ ಒಂದು ವಸ್ತು ಬಟ್ಟೆ ಇದು. ಇದನ್ನ ಬಂದು ನಾವು ಮಿಷಿನ್ ಅಲ್ಲಿ ಕೊಟ್ಟು ಈ ತರ ವೇಸ್ಟ್ ನ ಪ್ರೊಡಕ್ಷನ್ ಮಾಡ್ತೀವಿ. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂತಂದ್ರೆ, ಮೆಕ್ಯಾನಿಕ್ ಅವರು ಗಾಡಿ ಇದು ಆಯಿಲ್ ಗ್ರೀಸ್ ಎಲ್ಲ ಕ್ಲೀನ್ ಮಾಡಿ ಗಾಡಿನ ಸರ್ವಿಸ್ ಮಾಡ್ತಾರಲ್ಲ, ಅದಕ್ಕೆ ಇದನ್ನ ಯೂಸ್ ಮಾಡೋದು. ಈ JCB ಅವರು, ಟ್ರ್ಯಾಕ್ಟರ್ ಅವರು, ಮೆಕ್ಯಾನಿಕ್, ಕಾರ್ ಪಾಲಿಶ್ ಮಾಡೋದಕ್ಕೆ, ಪೇಂಟರ್ಸ್, ಬೇಕರಿಗಳಲ್ಲಿ ಎಲ್ಲಾ ಕಡೆಗೂ ಈ ವೇಸ್ಟ್ ನ ಬಂದು ಯೂಸ್ ಮಾಡ್ತಾರೆ. ಇದು ಒಂದು ಸಾರಿ ಇದನ್ನ ಬಳಸಿದ್ರೆ ಒರ್ಸಿ ಬಿಸಾಕ್ಬಿಟ್ರೆ ಮತ್ತೆ ಅದ್ ಬಂದು ಬಳಕೆ ಮಾಡೋದಕ್ಕೆ ಆಗೋದಿಲ್ಲ.
ಓಕೆ ಮೇಡಮ್, ಈಗ ಈ ಒಂದು ಮಷಿನ್ ಇಟ್ಕೊಂಡು ನಾವು ಯಾವ ತರ ಆದಾಯ ಗಳಿಸೋದು ಅಂತ ಹೇಳ್ತೀರಾ?
ಹಾ, ಮಾಡ್ಬೋದು ಸರ್. ಈಗ ನಮ್ ಕಂಪ್ನಿನಲ್ಲಿ ಈ ಮಿಷಿನ್ ನ ಪರ್ಚೇಸ್ ಮಾಡಿದ್ರೆ ಬೈ ಬ್ಯಾಕ್ ಕೊಡೋ ತರ ನಾವು ಒಂದು ಪ್ರೋಗ್ರಾಮಿಂಗ್ ಮಾಡಿದೀವಿ.
ಅಂದ್ರೆ ಈಗ ನಮ್ಗೆ ಈ ಒಂದು ವೇಸ್ಟ್ ನ ರೆಡಿ ಮಾಡ್ಬಿಟ್ಟು ನಮ್ಗೆ ಮಾರ್ಕೆಟಿಂಗ್ ಮಾಡ್ಕೊಳಕ್ ಆಗಲ್ಲ ಅಂದ್ರೆ ನೀವೇ ಬೈಬ್ಯಾಕ್ ಮಾಡ್ಕೋತೀರಿ?
ಹೌದು ಸರ್, ನಾವು 5 ವರ್ಷ ಬೈ ಬ್ಯಾಕ್ ಗೆ ಅಗ್ರಿಮೆಂಟ್ ಮಾಡಿ ಕೊಡ್ತೀವಿ. ತುಂಬಾ ಜೆನ್ಯೂನ್ ಕಂಪ್ನಿ ನಮ್ ಸುದೀಕ್ಷಾ ಟ್ರೇಡರ್ಸ್. ಬ್ಯಾಂಗ್ಳೂರಿಗೆ ಬಂದ್ರೆ tin factory back side Ramamurthy Nagar new police station ಹತ್ರ ನಮ್ಮ ಕಂಪ್ನಿ ಬಂದು ಲೊಕೇಟ್ ಆಗಿರೋದು. ನಿಮ್ಗೆ ಯಾವುದೇ ತರ ಡೌಟ್ ಇದ್ರು ಡೈರೆಕ್ಟ್ ಕಂಪ್ನಿಗೆ ಬಂದು ವಿಸಿಟ್ ಮಾಡ್ಬೋದು.
ಓಕೆ
ನಿಮ್ಗೆ ಖಂಡಿತವಾಗ್ಲೂ 100% ನಮ್ಮ ಸುದೀಕ್ಷಾ ಟ್ರೇಡರ್ಸ್ ಅಲ್ಲಿ ಬೈ ಬ್ಯಾಕ್ ನಾವು ಕೊಡ್ತೀವಿ. ನೀವು ನಮ್ಮ ಕಂಪ್ನಿನಲ್ಲಿ ಬಂದು ಜೆನ್ಯೂನ್ ಆಗಿ ನಮ್ಮ ಹತ್ರ ನೀವು ಬಂದು ಏನೇ ಕ್ವಶನ್ಸ್ ಇದ್ರು ಬಂದು ಕೇಳ್ಬೋದು. ನಿಮ್ ಡೌಟ್ ಏನಿದೆ ಅನ್ನೋದು ನಾವು ತಿಳಿಸ್ಕೊಡ್ತೀವಿ. ಈ ಮಿಷಿನ್ ಅಲ್ಲಿ ನೀವು ನಿಮ್ಗೆ ಬೇಕಾದ ಮೆಟೀರಿಯಲ್ಸ್ ನಾವೇ ನಿಮ್ಗೆ ಕೊಡ್ತೀವಿ.
ಓಕೆ
ನಿಮ್ಗೆ ಎಷ್ಟು ಕೆಜಿ ಬೇಕಾದ್ರೂ ನೀವು ತಗೊಂಡು ನೀವು ಪ್ರೊಡಕ್ಷನ್ ಮಾಡಿ ನಮ್ಗೆ ನೀವು ಬೈ ಬ್ಯಾಕ್ ಕೊಡ್ಬೋದು. 5 ವರ್ಷಕ್ಕೆ ನಿಮ್ಗೆ ನಾವು ಬೈ ಬ್ಯಾಕ್ ಅಗ್ರಿಮೆಂಟ್ ಮಾಡಿ ಕೊಡ್ತೀವಿ.
ಓಕೆ ಮೇಡಮ್, ಈಗ ಒಂದು ದಿವಸಕ್ಕೆ ನಾವು ಎಷ್ಟು ಕೆಜಿ ರೆಡಿ ಮಾಡ್ಕೋಬಹುದು ಮೇಡಮ್ ವೇಸ್ಟ್?
ಸರ್, ನಾನು ನಿಮ್ಗೆ ಸುದೀಕ್ಷಾ ಟ್ರೇಡರ್ಸ್ ಅಲ್ಲಿ ಕೊನೆ ಬಾರಿ ತೋರಿಸಿರೋ ಮಿಷಿನ್ ಅಲ್ಲಿ ಸೆನ್ಸರ್ ಪ್ರೈಮ್ ಅಲ್ಲಿ 20ರಿಂದ 40 ಕೆಜಿ ಪ್ರೊಡಕ್ಷನ್ ಮಾಡಬಹುದು. ಮತ್ತೆ ಇದರಲ್ಲಿ 80% ನಿಮ್ಗೆ ಮೆಕಾನಿಸಮ್ ಬರಲ್ಲ, 20% ಮೆಕಾನಿಸಮ್ ಇರುತ್ತೆ. ಅದು ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಆದ್ರೆ ವಿಡಿಯೋ ಕಾಲ್ ನಲ್ಲಿ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ನೀವೇ ರೆಡಿ ಮಾಡ್ಕೊಂಡು ಪ್ರೊಡಕ್ಷನ್ ಇಲ್ಲಲ್ಲ ಮತ್ತೆ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ಕೊಂಡು ಕೆಲಸ ಮಾಡ್ತಾ ಇರ್ಬೋದು ಅಂತ ನಾವು ನಿಮ್ಗೆ ಹೇಳಿದ್ದೆ. ಈಗ ನಾವು ಅಪ್ಗ್ರೇಡ್ ಮಾಡಿರೋ ಮಿಷಿನ್ ಅಲ್ಲಿ ಈ ಮಿಷಿನ್ ಅಲ್ಲಿ ಏನೇನ್ ಬೆನಿಫಿಟ್ ಇದೆ, ಇದಕ್ಕೂ ಅದಕ್ಕೆ ಏನು ಡಿಫ್ರೆಂಟ್ ಇದೆ, ಮತ್ತೆ ಪ್ರೊಡಕ್ಷನ್ ಎಷ್ಟು ಮಾಡ್ಬೋದು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ.
Okay madam. Okay.
ಈ ಮಿಷಿನ್ ಅಲ್ಲಿ ಸೇಮ್ ನಾವು ಸೆನ್ಸರ್ ಕೊಟ್ಟಿದೀವಿ, ಮತ್ತೆ ಗೇರ್ ಸಿಸ್ಟಮ್ ಇರುತ್ತೆ, ಮತ್ತೆ computer program plus feather touch ಇರುತ್ತೆ.
ಹಾ madam.
ಈ ಮಿಷಿನ್ ಅಲ್ಲಿ ಬಂದು ನೀವು ಒಂದು ದಿನಕ್ಕೆ 30ರಿಂದ 60 ಕೆಜಿ ವರೆಗೂ ಪ್ರೊಡಕ್ಷನ್ ಮಾಡ್ಬೋದು.
ಓಕೆ ಮೇಡಮ್, ಈಗ ಕಾಮನ್ ಆಗಿ ಏನಂದ್ರೆ ಡೌಟ್ ಇರುತ್ತಂದ್ರೆ 60 ಕೆಜಿ, 40 ಕೆಜಿ, 20 ಕೆಜಿ ಅಂತ ಹೇಳ್ತಾ ಇದ್ದೀರಾ.
ಮತ್ತೆ ಹೌದು
1 ಕೆಜಿ ನಾವು ಏನಾದ್ರೂ ವೇಸ್ಟ್ ರೆಡಿ ಮಾಡಿ ನಿಮಗೆ ಕಳ್ಸ್ಕೊಟ್ರೆ 1 ಕೆಜಿಗೆ ನಾವು ಎಷ್ಟು ಪ್ರಾಫಿಟ್ ಮಾಡ್ಬೋದು ಮೇಡಮ್?
ಸರ್, ನಾವು ಈ ಬಟ್ಟೆನ ನಿಮ್ಗೆ ಕೆಜಿ 55 ರೂಪಾಯಿ ಅಂತ ಕೊಡ್ತೀವಿ. ನೀವು ಪ್ರೊಡಕ್ಷನ್ ಮಾಡಿ ನಮ್ಗೆ ಕೊಟ್ರೆ ಆ ಒಂದು ಕೆಜಿಗೆ ನಿಮ್ಗೆ 90 ರೂಪಾಯಿ ನಾವು ಬೈ ಬ್ಯಾಕ್ ಗೆ ತಗೊಳ್ತೀವಿ.
ಓಕೆ, ಅಂದ್ರೆ 1 ಕೆಜಿಗೆ ಎಷ್ಟು ಪ್ರಾಫಿಟ್ ಆಗುತ್ತೆ ಮೇಡಮ್?
35 ರೂಪಾಯಿ ಒಂದು ಕೆಜಿ ಮೇಲೆ ನಿಮ್ಗೆ ಪ್ರಾಫಿಟ್ ಸಿಗತ್ತೆ.
ಓಕೆ, ನಾವು ಅಂದಾಜು ಒಂದು 20 ಕೆಜಿ ನಾವು ಏನಾದ್ರೂ ರೆಡಿ ಮಾಡಿದ್ರೆ ಒಂದ್ ದಿವ್ಸಕ್ಕೆ 700 ರೂಪಾಯಿ ಆರಾಮಾಗಿ ದುಡಿಬೋದು.
700 ರೂಪಾಯಿ ಆರಾಮಾಗಿ ನೀವು ತೆಗಿಬಹುದು. ಫೋಟೋಲೆ ನಾವು ಹಾಕಿ ಕಳಿಸ್ತೀವಿ. ನಾವು ತುಂಬಾ ಯೂಸ್ ಮಾಡ್ತಾ ಇರೋದು BRL ಮತ್ತೆ ನವತ ಟ್ರಾನ್ಸ್ಪೋರ್ಟ್ ಅಲ್ಲಿ ಕಳ್ಸ್ಕೊಡ್ತಾ ಇರೋದು. ಯಾವ ಊರಲ್ಲಿದ್ರು ಸರಿ ನೀವು ಬುಕಿಂಗ್ ಮಾಡ್ಕೋಬಹುದು. ನಿಮ್ಗೆ ಮತ್ತೆ ತಿಂಗಳು ತಿಂಗಳು ಮೆಟೀರಿಯಲ್ಸ್ ಬೇಕಾಗತ್ತೆ, ಹೇಗೆ ತಗೊಳ್ಳೋದು, ಹೇಗೆ ನಾವು ಡಿಸ್ಪ್ಯಾಚ್ ಮಾಡೋದು ಅಂತ ನಿಮ್ಗೆ ಯೋಚನೆ ಬೇಕಾಗಿರಲ್ಲ.
ಓಕೆ,
ಬುಕಿಂಗ್ ಮಾಡ್ಕೊಂಡ್ರೆ ಈ ದೀಪಾವಳಿ ಆಫರ್ ನಾವು 1 ಗ್ರಾಮ್ ಗೋಲ್ಡ್ ನ ಕೊಡ್ತಾ ಇದೀವಿ.
ಓ, 1 ಗ್ರಾಮ್ ಗೋಲ್ಡ್ ಕೊಡ್ತಾ ಇದ್ದೀರಾ?
ದೀಪಾವಳಿ ಧಮಾಕ ಆಫರ್ ಸರ್.
ಹಾ,
ಈಗ ಮಿಷಿನ್, ಹೊಸ ಮಿಷಿನ್ ಲಾಂಚ್ ಮಾಡ್ತಾ ಇದೀವಿ. ಜೊತೆಗೆ ನೀವು ಪ್ರೈಮ್ ತಗೊಂಡ್ರು ಸರಿ, ಸುದೀಕ್ಷಾ ನೆಕ್ಸ್ಟ್ ತಗೊಂಡ್ರು ಸರಿ, 1 ಗ್ರಾಮ್ ಗೋಲ್ಡ್ ಸಿಗತ್ತೆ. ಈ ದೀಪಾವಳಿ ಹಬ್ಬ ಅಕ್ಟೋಬರ್ 20ರಿಂದ ನವೆಂಬರ್ 20ರವರೆಗೂ ನಿಮ್ಗೆ ಒಂದ್ ತಿಂಗಳವರೆಗೂ ಆಫರ್ ಇರುತ್ತೆ. ಯಾವಾಗ ಬೇಕಾದ್ರೂ ಬುಕಿಂಗ್ ಮಾಡ್ಕೋಬಹುದು, 1 ಗ್ರಾಮ್ ಗೋಲ್ಡ್ ಸಿಗುತ್ತೆ. ಈಗ ನಾನು ನಿಮ್ಗೆ ಮಿಷಿನ್ ಅಲ್ಲಿ ಹೇಗೆ ಡೆಮೋ ಮಾಡೋದಂತ ತೋರಿಸ್ಕೊಡ್ತೀನಿ. ನಾರ್ಮಲ್ ಆಗಿ ಇದು ನೀವು ಮನೆಯಲ್ಲೇ, ಮನೆ ಕರೆಂಟ್ ಅಲ್ಲೇ ಬಳಸಬಹುದು ಮಿಷಿನ್.
Okay
ಇದು ಜಂಕ್ಷನ್ ಬಾಕ್ಸ್ ಅಲ್ಲಿ ಆನ್ ಅಂಡ್ ಆಫ್ ಇರುತ್ತೆ ನೋಡಿ. ಈ ತರ ಕನೆಕ್ಷನ್ ಮಾಡ್ಕೊಂಡು Machine ಈ ತರ ಆನ್ ಮಾಡ್ಕೋಬೇಕು.
okay madam.
ಮತ್ತೆ ಇಲ್ಲಿ ಲೈಟ್ಗೂ ಕೂಡ ಸಪರೇಟ್ ಕನೆಕ್ಷನ್ ಇರುತ್ತೆ. ಬೇಕಂದ್ರೆ ನೀವು ಲೈಟ್ ಆನ್ ಮಾಡ್ಕೋಬಹುದು. ಈ ತರ ಡಿಸ್ಪ್ಲೇ ಬರುತ್ತೆ ನೋಡಿ.
Okay
ಇಲ್ಲಿ ಕೆಲಸ ಮಾಡಿದಾಗ ಈ ಗ್ಲಾಸ್ ಅಲ್ಲಿ ನೀವು ನೋಡ್ಕೋಬಹುದು. ಡೋರ್ ಕ್ಲೋಸ್ ಅಲ್ಲಿ ನಾವು ಕೆಲಸ ಮಾಡ್ಬೇಕಾಗತ್ತೆ.
okay.
ಮತ್ತೆ ಮಿಷಿನ್ ಅಲ್ಲಿ ಪ್ರೋಗ್ರಾಮಿಂಗ್ ಇರುತ್ತೆ, ಗೇರ್ ಪ್ರೋಗ್ರಾಮಿಂಗ್ ಇರುತ್ತೆ ಅಂತ ನಾನು ಹೇಳಿದೆ ನಿಮ್ಗೆ. ಈಗ ಇದು ಬಂದು 40 ಸ್ಪೀಡ್ ಅಲ್ಲಿ ಇದೆ. ಈಗ ನಾನು ಮಿಷಿನ್ ಆನ್ ಮಾಡ್ಕೊಳ್ತೀನಿ. ರನ್ ಆಗ್ತಾ ಇದೆ ನೋಡಿ. ಈಗ ಒಂದೊಂದೇ ಬಟ್ಟೆ ಅದರಲ್ಲಿ ಕೊಡ್ಬೇಕು. ಇದು ಕಾಟನ್ ಬನಿಯನ್.
ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡು ಕೊಡ್ಬೇಕಲ್ವಾ ಮೇಡಮ್?
ಹೌದು, ಫ್ಲಾಟ್ ಆಗಿ ಹೋಗ್ಬೇಕು ಬಟ್ಟೆ.
ಹಾ
ರಿಂಕಲ್ಸ್ ಎಲ್ಲ ಇರುತ್ತೆ, ಅದನ್ನ ಫ್ಲಾಟ್ ಮಾಡ್ಕೊಂಡು ಸುಮ್ನೆ ಸ್ವಲ್ಪ ಟೈಟ್ ಆಗು, ತುಂಬಾ ಎಳೆಯೋದೆಲ್ಲ ಏನು ಇರಲ್ಲ. ಯಾರ್ ಬೇಕಾದ್ರೂ ಈ ಮಿಷಿನ್ ಅಲ್ಲಿ ಕುತ್ಕೊಂಡು ಆಪರೇಟ್ ಮಾಡ್ಕೋಬಹುದು. ಸರ್, ಈಗ ನಾನು ನಿಮ್ಗೆ ಮಿಷಿನ್ ಅಲ್ಲಿ ಹೇಗೆ ಬಟ್ಟೆ ಹಾಕೋದಂತ ತೋರಿಸ್ಕೊಟ್ಟೆ. ಮತ್ತೆ ಅದು ಔಟ್ಪುಟ್ ಯಾವ ತರ ಇದೆ ಅಂತ ಹೇಳ್ತೀನಿ ನೋಡಿ. ನಿಮ್ ಕಣ್ಣು ಎದುರುಗಡೆನೆ ನಾನು ಬಟ್ಟೆ ಕೊಟ್ಟೆ ಮಿಷಿನ್ ಅಲ್ಲಿ.
ಹಾ
ಈ ತರ ಫಿನಿಶಿಂಗ್ ಬಂದಿದೆ. ಇದನ್ನ ಏನು ಇಲ್ಲ, ಸ್ವಲ್ಪ ಧೂಳು ಒದರ್ಬೇಕು. ಈ ತರ ಒದರಿದ್ರೆ ಅದ್ರಲ್ಲಿ ಸಣ್ಣ ಪುಟ್ಟ ಮೈಕ್ರೋ ಡಸ್ಟ್ ಎಲ್ಲ ಬಂದು ಬಿದ್ಬಿಡುತ್ತೆ.
ಹಾ ಮೇಡಮ್.
ಮತ್ತೆ ಇದನ್ನ ಹಾಗೆ ನೀವು ನಮ್ಗೆ ಚೀಲದಲ್ಲಿ ತುಂಬಿಸಿ ಕಳ್ಸಿದ್ರೆ ಸಾಕು. ಯಾವ್ದೇ ತರ ವೇಟ್ ಪ್ಯಾಕಿಂಗ್ ಎಲ್ಲ ಏನು ಬೇಕಾಗಿರಲ್ಲ. ನೀವು ಹೆಚ್ಚಿಗೆ ಪ್ರೊಡಕ್ಷನ್ ಮಾಡ್ಬೇಕು ಅಂತಂದ್ರೆ ಈ ಮಿಷನ್ ಅಲ್ಲಿ ಬರೀ ಸೆನ್ಸರ್ ಮಾತ್ರ ಕೊಟ್ಟಿಲ್ಲ, ನಾವು ಗೇರ್ ಸಿಸ್ಟಮ್ ಹೈ ಸ್ಪೀಡ್ ಕೂಡ ಕೊಟ್ಟಿದೀವಿ. ನೀವು ಇದ್ರಲ್ಲಿ ಚೇಂಜಸ್ ಮಾಡ್ಕೊಂಡ್ರೆ ಮಿಷಿನ್ ನೀವು ನಾನು ತೋರ್ಸ್ಕೊಟ್ಟಿದ್ಕಿಂತ ಇನ್ನೂ ಸ್ವಲ್ಪ ಸ್ಪೀಡ್ ಆಗಿ ಹೋಗುತ್ತೆ. ಇಲ್ಲಿ ಚೇಂಜ್ ಮಾಡಿ ತೋರಿಸ್ತೇನೆ ನೋಡಿ.
ಇದು ನಾರ್ಮಲ್ 40 ಸ್ಪೀಡ್ ಅಲ್ಲಿ ಇದೆಯಾ ಇದು?
40 ಸ್ಪೀಡ್ ಅಲ್ಲಿ ಇದೆ. ಈಗ ನಾನು ಅದನ್ನ ಪ್ರೊಡಕ್ಷನ್ ಜಾಸ್ತಿ ಮಾಡ್ಕೋಬೇಕು ಅಂತ 60 ಇಟ್ಕೊಳ್ತೀನಿ.
ಓಕೆ ಮೇಡಮ್.
ಇಲ್ಲಿ 60 ಅಂತ ಚೇಂಜ್ ಮಾಡಿ ಓಕೆ ಎಂಟ್ರಿ ಕೊಟ್ಟು ಇಲ್ಲಿ ಫಾರ್ವರ್ಡ್ ಕೊಟ್ರೆ ಮಿಷಿನ್ ಸ್ಟಾರ್ಟ್ ಆಗುತ್ತೆ ನೋಡಿ.
ಹಾ ಮೇಡಮ್.
ನಾನ್ ಮಾಡಿದ್ಕಿಂತ ಇನ್ನೂ ಸ್ಪೀಡ್ ಆಗಿ ಹೋಗುತ್ತೆ ಈಗ ಮಿಷಿನ್
ಓಕೆ.
ನೋಡಿ.
ಅವಾಗಿಂತ ಸಖತ್ ಸ್ಪೀಡ್ ಆಗಿದೆ.
ಹೌದು, ತುಂಬಾ ಸ್ಪೀಡ್ ಆಗಿ ಹೋಗುತ್ತೆ. ನಿಮ್ಗೆ ಇಷ್ಟು ಸ್ಪೀಡ್ ಅಲ್ಲಿ ಮಾಡಕ್ ಆಗಲ್ಲ ಅಂದ್ರೆ ನೀವು ಬೇಕಾದ್ರೆ ಸ್ಲೋ ಮಾಡ್ಕೋಬಹುದು, 40 ಕೆಜಿಗೆ ಚೇಂಜ್ ಮಾಡ್ಕೋಬಹುದು. ಇಲ್ಲ ನಾನ್ ಮಾಡ್ತೀನಿ ಅಂತಂದ್ರೆ ನೀವು 60 ಕೆಜಿಗೆ ಸೆಟ್ಟಿಂಗ್ಸ್ ಮಾಡ್ಕೊಂಡು ಮಾಡ್ಕೋಬಹುದು. ಮತ್ತೆ ಈ ಡಿಸ್ಪ್ಲೇ ನಲ್ಲಿ ನಿಮ್ಗೆ ತೋರ್ಸುತ್ತೆ ನೋಡಿ, ಕರೆಂಟ್ ಯೂಸ್ ಮಾಡೋದು ಇಲ್ಲಿ ತೋರ್ಸುತ್ತೆ, RPM ಅಂದ್ರೆ ಸ್ಪೀಡ್ ಕಂಟ್ರೋಲ್, ವೋಲ್ಟೇಜ್. ಮತ್ತೆ ನೀವು ಏನಾದ್ರು ಬಟ್ಟೆ ಕೊಡ್ತಾ ಇದ್ದಂಗೆ ಏನಾದ್ರು ಮಿಷಿನ್ಸ್ ಬಟ್ಟೆ ಏನಾದ್ರು ಸಿಗಾಕೊಂಡು ಸ್ಟಕ್ ಆಯ್ತು ಅಂದ್ರೆ ಮಿಷಿನ್ ಅಲ್ಲಿ ನಿಮಗೆ ರಿವರ್ಸ್ ಆಪ್ಷನ್ ಇರುತ್ತೆ.
ಸ್ಟಕ್ ಆಗುತ್ತೆ. ಹಾ ಮೇಡಮ್.
ರಿವರ್ಸ್ ಅಂತ ಕೊಟ್ಬಿಟ್ರೆ ಮಿಷಿನ್ ಸ್ಟಾಪ್ ಆಗಿ ಆ ಬಟ್ಟೆ ಅದೇನ್ ಸಿಗಾಕೊಂಡಿರುತ್ತೆ ವಾಪಸ್ ಹೊರಗಡೆ ಬಂದ್ಬಿಡುತ್ತೆ.
ಓ, ಈ ತರ.
ಮತ್ತೆ ನೀವು ಹಾಗೆ ಫಾರ್ವರ್ಡ್ ಕೊಟ್ಕೊಂಡು ಕೆಲಸ ಮಾಡ್ಕೋಬಹುದು. ಯಾವ್ದು ಬಿಚ್ಚಬೇಕು ತೆಗಿಬೇಕು ಎಲ್ಲ ಏನು ಇರಲ್ಲ. ಮತ್ತೆ ಈ ಮಿಷಿನ್ ಅಲ್ಲಿ ನೋಡಿ, ಸುಲಭವಾಗಿ ಯಾರು ಬೇಕಾದ್ರೂ ಕೆಲಸ ಮಾಡ್ಬೋದು. ಇವರೇ ಮಾಡ್ಬೇಕು, ಅವರೇ ಮಾಡ್ಬೇಕು ಅಂತೆಲ್ಲ ಏನು ಆಪ್ಷನ್ಸ್ ಎಲ್ಲ ಏನು ಇಲ್ಲ. ವಯಸ್ಸಾದವ್ರು ಮಾಡ್ಕೋಬಹುದು, ರಿಟೈರ್ಡ್ ಪರ್ಸನ್ ಮಾಡ್ಕೋಬಹುದು, ಮನೇಲಿರೋ ಲೇಡೀಸ್ ಮಾಡ್ಕೋಬಹುದು. ಮತ್ತೆ ಮಕ್ಳು ಯಾರಾದ್ರೂ ಅಂದ್ರೆ ಎಜುಕೇಶನ್ ಆಗಿ ಕೆಲಸ ಅಂತ ಹುಡುಕ್ತಾ ಇರ್ತೀರಾ, ಹೊರಗಡೆ ಹೋಗಿ ಬೇರೆಯವ್ರ ಹತ್ರ ಕೈ ಕಟ್ಕೊಂಡು ಕೆಲಸ ಮಾಡೋದಕ್ಕೆ ನೀವೇ ಇನ್ವೆಸ್ಟ್ಮೆಂಟ್ ಮಾಡಿ ಈ ಮಿಷಿನ್ ನೀವು ತಗೊಂಡ್ರೆ ನಾವು ಬೈ ಬ್ಯಾಕ್ ಗೆ ನಿಮ್ಗೆ ಅಗ್ರಿಮೆಂಟ್ 5 ವರ್ಷಕ್ಕೆ ಹಾಕೊಡ್ತೀವಿ. ಮನೆಯಿಂದನೇ ಸಂಪಾದನೆ ಮಾಡಿ ನೀವು ನಮ್ಗೆ ಬೈ ಬ್ಯಾಕ್ ಕೊಟ್ರೆ ನೀವು ಮನೆಯಿಂದನೇ ಸಂಪಾದನೆ ಮಾಡ್ಕೋಬಹುದು.
ಮೇಡಮ್, ಮೆಕ್ಯಾನಿಸಮ್ ಬಗ್ಗೆ ತಿಳಿಸ್ಕೊಡ್ತೀರಾ ಯಾವ ತರ ಅಂತ ಹೇಳಿ?
ಹಾ ಸರ್, ಈ ಮಿಷಿನ್ ಅಲ್ಲಿ 80% ನಿಮ್ಗೆ ಮೆಕಾನಿಸಮ್ ಬರೋದಿಲ್ಲ. ಇಲ್ಲೇ ನಾವು ಮೆನ್ಷನ್ ಮಾಡಿದೀವಿ ನೋಡಿ, 80% of no need mechanism, full sensor feather touch system program, high speed ಇರುತ್ತೆ. ಈ ಮಿಷಿನ್ ಅಲ್ಲಿ ನಿಮ್ಗೆ 80% ಮೆಕಾನಿಸಮ್ ಕೆಲಸ ಬರೋದಿಲ್ಲ, 20% ಮಾತ್ರ ಇರುತ್ತೆ.
ಓಕೆ
ಅದು ತುಂಬಾ ಮೇಜರ್ ಎಲ್ಲ ಇರೋದಿಲ್ಲ. ನೀವು ವಿಡಿಯೋ ಕಾಲ್ ಮೂಲಕನೇ ನಮ್ಮ ಹತ್ರ ಪ್ರಾಬ್ಲಮ್ ಏನಂತ ಕೇಳ್ಕೊಂಡು ನೀವು ರೆಡಿ ಮಾಡ್ಕೊಂಡು ಮತ್ತೆ ಪ್ರೊಡಕ್ಷನ್ ಮಾಡ್ಕೋಬಹುದು. ಯಾವುದೇ ಕಾರಣಕ್ಕೂ ನಿಮ್ಗೆ ಪ್ರೊಡಕ್ಷನ್ ನಿಲ್ಲೋದಿಲ್ಲ. ತುಂಬಾ ನಿಮ್ಗೆ ಈ ಮಿಷಿನ್ ಅಲ್ಲಿ ಆಪರೇಟ್ ಮಾಡೋದಕ್ಕೂ ತುಂಬಾ ಸುಲಭವಾಗಿರುತ್ತೆ. ಯಾರ್ ಬೇಕಾದ್ರೂ ಈ ಮಿಷಿನ್ ಅಲ್ಲಿ ಆಪರೇಟ್ ಮಾಡಬಹುದು. ಅಂಗವಿಕಲ ಇರುತ್ತೆ ಅವರು ಕೂಡ ಈ ಮಿಷಿನ್ ಅಲ್ಲಿ ವರ್ಕ್ ಮಾಡಿ ಸಂಪಾದನೆ ಮನೆಯಿಂದಾನೇ ಮಾಡ್ಕೋಬಹುದು.
ಮೇಡಮ್, ನಮ್ಮ ವೀಕ್ಷಕರು ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಇರುವಂತಹ ಈ ಒಂದು ವೇಸ್ಟ್ ಮೇಕಿಂಗ್ ಮಷಿನ್ ನ ಪರ್ಚೇಸ್ ಮಾಡ್ಬೇಕಂದ್ರೆ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು ಮೇಡಮ್?
ಸರ್, ಸ್ಕ್ರೀನ್ ಮೇಲೆ ನಮ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಆ ಕಾಂಟ್ಯಾಕ್ಟ್ ನಂಬರ್ ಅಲ್ಲಿ ವಾಟ್ಸ್ಆಪ್ ನೀವು ಹೋಗಿ ಹಾಯ್ ಅಂತ ಕಳ್ಸಿದ್ರೆ ಸಾಕು, ಸಂಪೂರ್ಣ ಎಲ್ಲ ಮಾಹಿತಿ ನಿಮ್ಗೆ ವಾಟ್ಸ್ಆಪ್ ಅಲ್ಲೇ ಸಿಗತ್ತೆ. ಮತ್ತೆ ನಮ್ಮ ಕಂಪನಿಯಲ್ಲಿ EMI option ಇರಲ್ಲ, ಕ್ಯಾಶ್ ಅಂಡ್ ಕ್ಯಾರಿ ಇರುತ್ತೆ. ಏನೇ ಡೀಟೇಲ್ಸ್ ಬೇಕಂದ್ರೂ ನೀವು ವಾಟ್ಸ್ಆಪ್ ಅಲ್ಲಿ ನಮ್ಗೆ ಕೇಳ್ಬೋದು.
ಓಕೆ ಮೇಡಮ್, ಈಗ ಸಾಕಷ್ಟು ಜನ ಏನ್ ಅನ್ಕೋತಾರೆ ಅಂದ್ರೆ, comment ಬಾಕ್ಸ್ ಅಲ್ಲಿ ನಾನು ನೋಡಿದೆ, ಇದು ವೇಸ್ಟ್ ಮೇಕಿಂಗ್ ಮಷಿನ್ ಅಲ್ವಾ, ಬಟ್ಟೆ ತಯಾರು ಮಾಡ್ಕೊಟ್ರೆ ದುಡ್ಡು ಕೊಡ್ತಾರೆ, ಮಷಿನ್ ಫ್ರೀ ಇರುತ್ತಾ ಅಂತ ಕೇಳ್ತಾರೆ. ಫ್ರೀ ಇರುತ್ತಾ?
ಫ್ರೀ ಎಲ್ಲ ಇರೋದಿಲ್ಲ ಸರ್. ನೀವು ಮಿಷಿನ್ಗೆ ಬಂಡವಾಳ ಹಾಕ್ಬೇಕು. ಬಂಡವಾಳ ಹಾಕಿ ನೀವು ಮಿಷಿನ್ ತಗೊಂಡ್ರೆ 5 ವರ್ಷವರೆಗೂ ನಮ್ ಸುದೀಕ್ಷಾ ಟ್ರೇಡರ್ಸ್ ಅಲ್ಲಿ ನಿಮ್ಗೆ ಬೈ ಬ್ಯಾಕ್ ಸಿಗುತ್ತೆ. ಮೆಟೀರಿಯಲ್ಸ್ ಪ್ಲಸ್ ಬೈ ಬ್ಯಾಕ್ 5 ವರ್ಷವರೆಗೂ ಇರುತ್ತೆ with agreement.
ಓಕೆ ಮೇಡಮ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು madam.
Okay sir, thank you sir.